ಇಲ್ಲಣ್ಣ, ಅಸಲು ಬರೀ ಹುಳ ಬರ್ತವೆ ನೀರಲ್ಲಿ, ಫಿಲ್ಟ್ರ್ ಇಲ್ಲ, ಕ್ಲೀನ್ ಮಾಡಲ್ಲ, ದನ ಕರುಕು ಸಮಸ್ಯೆ ಐತೆ, ಪ್ರತಿಯೊಂದು ಕೂಡ ಸಮಸ್ಯೆ ಐತಿ ಇಲ್ಲಿ.
ಸರಿ, ಹುಳ ಬರ್ತವೆ. ಹ್ಞೂ ಹ್ಞೂ ಹಾಂ ಹಾಂ. ಮತ್ತು ನಿಮ್ಮ ಮೆಂಬರ್ ಏನು ಗೆಲ್ಸಿರೋದು ನೀವು?
ನೀವೇ ಕೇಳಬೇಕು.
ನಾನು ಕೇಳೋದಲ್ಲ, ಓಟ್ ಹಾಕಿರೋರು ನೀವಲ್ಲ.
ಅದನ್ನ ಕರೆಕ್ಟ್ ಹೇಳಿದ.
ಓಟ್ ನೀವು ಹಾಕಿದ್ದ, ನಾನು ಹಾಕಿದ್ದ?
ನಾವು ಹಾಕಿದ್ವಿ
ಮತ್ತು ನಿಮ್ಮೂರು ಮೆಂಬರ್ ನೀವು ಕೇಳಬೇಕಲ್ಲ, ಯಾಕಪ್ಪ ನಂಗೆ ಕೆಲಸ ಮಾಡಲ್ಲ ಅಂತ.
ಮೆಂಬರ್ ಅಲ್ಲಣ್ಣ, ನೀವು ಮೆಂಬರ್ ಬಿಗಿದ್ರೆ ಅವ್ನು ವಾಟರ್ ಮ್ಯಾನ್ ಯಾಕೆ ಕೆಲಸ ಮಾಡಲ್ಲ?
ಹಾಂ ಹಾಂ
ಹೌದಾ?
ಸರಿ. ಹಾಂ, ಒಟ್ಟಲ್ಲಿ ನಿಮ್ಮ ಮೆಂಬರ್ ಕೆಲಸ ಮಾಡಲ್ಲ ಲಕ್ಷ್ಮಣ. ಹ್ಞೂ
ಕೆಲಸ ಮಾಡ್ತಾರೆ ಸರ್, ಹಂಗೆ ಅಂದ್ರೆ ಯಾರು ಒಪ್ಪೋದಿಲ್ಲ.
ಇಲ್ಲ, ಯಾರು ಕೆಲಸ ಮಾಡಲ್ಲ.
ಹಾಂ,
ನನ್ನ ಬ್ರದರ್ ಅವನು, ಸುಳ್ಳಲ್ಲ, ನನ್ನ ತಮ್ಮನೇ, ತಮ್ಮ.
ನಿಮ್ಮ ತಮ್ಮನಾ? ಅಣ್ಣನ ತಮ್ಮನ? Very good. ಹಾಂ ಹಾಂ
ಹೌದಾ? ಪ್ರತಿಯೊಂದು ಲೈಟ್ ಇಲ್ಲ, ನೈಟ್ ಟೈಮ್ ಎಲ್ಲ ಕತ್ಲಾಗ್ತವೆ, ನೈಟ್ ಟೈಮ್ ಕರಡಿ ಬರ್ತವೆ ಇಲ್ಲಿ, ಭಾರಿ ದಂಗೆ ಮಾಡ್ತವೆ, ಎಲ್ಲ ಪ್ರತಿಯೊಂದು ಇದಾಗ್ತವೆ.
ಹಾಂ ಓಹೋ ಹಾಂ
ನೀವು ಕೇಳಿ ನೋಡ್ರಿ,
ಎಲ್ಲಿವರೆಗೂ ಬರ್ತದೆ ಕರಡಿ?
ಸರಿ.
ಇಲ್ಲಿವರೆಗೂ ಬರ್ತವೆ.
ಹಾಂ,
ನಾವೆಲ್ಲ ನಾನು ಹೇಳ್ಬೋದಂಗೆ ಹುಡುಗನ ಕೇಳಿ ಬೇಕಾದ್ರೆ.
ಬರ್ರಿ ಅಲ್ಲಿ ಮುಂದೆ ಬರ್ರಿ.
ಹಾಂ, ಲೀಕ್ ಆಗ್ತವೆ. ಇದು ಕರೆಕ್ಟ್ ವಾಟರ್ ಇದು ಮಾಡೋಂಗಿಲ್ಲ, ಅವರು ಏನು ಮಾಡೋಂಗಿಲ್ಲ.
ಹಾಂ, ಎಲ್ಲಿ ಲಕ್ಷ್ಮಣ ಎಲ್ಲಿದ್ದಾರೆ?
ಹಾಂ, ಫೋನ್ ಮಾಡಿರಿ, ಇದೇ ಇವರೇ ಅವನೆಲ್ಲ ಹೋಗಿದ್ದಾನೆ, ಫೋನ್ ಮಾಡಿರಿ ನೀವು.
ಈ ಊರಲ್ಲ ಲಕ್ಷ್ಮಣಂದು, ಮತ್ತೆ ಎಲ್ಲಿ ಇರ್ತಾರೆ?
ಈ ಗಲೀಜು ನೀರೆಲ್ಲ ಹಾಂ ನಾವೇ ಕುಡಿತೀವಿ, ಈ ಸಣ್ಣ ಮಕ್ಳು ಇರ್ತಾರೆ,
ಯಾಡ್ ಲೀಕೇಜ್ అవుతాడు రజన యాడవుతాయి
ಹ್ಞೂ,
ಏನು ಸಮಸ್ಯೆ ಅಲ್ಲ. ನಾವು ಇವಾಗ ನೀವು ಇದ್ದಂಥವ್ರು ಫಿಲ್ಟರ್ ನೀರು ಕುಡಿತೀರ, ನಾವು ಅದೇ ನೀರು ಕುಡಿಬೇಕು.
రోజు మాకు ఇవే ఫోన్లు మూడు మోసినాయి ఇందవుతాను.
ಹ್ಞೂ, ಅಲೇ ನಿನ್ನ ಹಾಂ,
ಆ ತೊಟ್ಟಿನ ತೊಟ್ಟಿನ ನಲ್ಲಿನೇ ಅದ, ಅದಕ್ಕೆ ನಲ್ಲಿನೇ ಅದು.
ಪ್ರತಿ ಒಂದು ಕಡೆ ಲೀಕ್ ಆಗ್ತವೆ, ಪ್ರತಿಯೊಂದು ಕಡೆ ಲೀಕ್ ಆಗ್ತವೆ.
ಆ ನೀರ್ ತೊಟ್ಟಿನ ನಿಲ್ಲಿಸಿ ನೀರ್ಲು ತಿರ್ಗಾ ಪೈಪಲ್ಲಾನೆ వస్తాయి వెనక్కి ರಿಟರ್ನ್.
ಹ್ಞೂ ಹಾಂ ಹಾಂ ಹೋಗ್ತಾವ.
ಅದಕ್ಕೆ ನಲ್ಲಿನೇ ಅದು. ಆ ಪಲ್ಲಿ ಆ ನಲ್ಲಿ
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಹೇಳ್ಬೇಡ್ರಿ, ಹುಡುಗರ ಹೆಸರು ನಾಗರಾಜ್ ಅಂತ.
ಪರವಾಗಿಲ್ಲ, ನಿಮ್ಮ ಹೆಸರು ಅಣ್ಣ? ನಾಗರಾಜ್ ಅಣ್ಣ, ಏನು ಸಮಸ್ಯೆ ಇದೆ ನಿಮ್ಮೂರಲ್ಲಿ?
ಆ ನೀರಿನ ಸಮಸ್ಯೆ ಇದೆ.
ಹಾಂ ಸರಿ.
ಹೌದಾ? ಪ್ರತಿಯೊಂದು ಟ್ಯಾಂಕ್ ಐತೆ ನಮ್ಮೂರು
ಯಾವ ಊರು ನಿಮ್ಮದು? ಯಾವುದು ಪಂಚಾಯತಿ ಯಾವುದು?
ಹಿರೇಕೆರೆ ಪಂಚಾಯತಿ, ಹಿರೇಕೆರಳ್ಳಿ, ಹಿರೇಕೆರಳ್ಳಿ.
ಹಿರೇ ಹಿರೇಗೇರಳ್ಳಿ, ಹಿರೇಕೆರೆಹಳ್ಳಿ.
ಹ್ಞೂ,
ಓಕೆ. ಅಲ್ಲಿ ಇವರು ಪಿ ಡಿ ಒ ಯಾರು ಬಂದು ನೋಡಲ್ಲ?
ಯಾರು ಬಂದು ನೋಡಿದ್ರೆ ಬರ ಅವರು ಕಿವ್ಯಾಗ ಹಾಕೊಂಡಿದ್ದಿಲ್ಲ.
ಹಾಂ, ಏನು ಸಮಸ್ಯೆ ಬಗೆಹರಿಸಿಲ್ಲ?
ಇಲ್ಲ, ಓವರ್ ಟ್ಯಾಂಕ್ ಐತೆ, ಓವರ್ ಟ್ಯಾಂಕ್ ಬರೀ ಕೊಳೆ ನೀರು, ಅದು ಕ್ಲೀನ್ ಮಾಡೋಂಗಿಲ್ಲ.
ಹಾಂ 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 ಹಾಂ
ಪ್ರತಿಯೊಂದು ಸಮಸ್ಯೆ ಐತೆ,
ಹಾಂ. ಮೋರಿಗಳು ಇದು ಕಾಲುವೆಗಳು ಏನು ಕ್ಲೀನ್ ಮಾಡಲ್ಲ, ಸೊಳ್ಳೆಗಳು ಜಾಸ್ತಿ.
ಏನು ಕ್ಲೀನ್ ಮಾಡಲ್ಲ, ಸೊಳ್ಳೆ ಜಾಸ್ತಿ.
ಹಾಂ
ಇಲ್ಲ ನೋಡ್ಕೊಳ್ರಿ, ಇಲ್ಲಿಂದ ಸರ್ ಅಲ್ಲಿಂದ ಇಲ್ಲಿ ನೋಡ್ಕೊಳ್ರಿ, ಸುಮ್ಮನೆ ಇಷ್ಟಿದ್ದಾವೆ ಸೊಳ್ಳೆ, ಭಾರಿ ಸೊಳ್ಳೆ.
ಹಾಂ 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 ಹಾಂ
ನಾವು ಹೊರಗಡೆ ಮಕ್ಕಂಬ ಸರ್ ಇನ್ನೊಂದು ಈ ಸಮಸ್ಯೆಯಿಂದ ಬಂದು ಕೇಳಿದ್ವಿ, ಕ್ಲೀನ್ ಮಾಡಿ ನಾನು ದುಡ್ಡು ಕೊಡಲ್ಲ, ನಮ್ಮ ಪಂಚಾಯತ್ ದುಡ್ಡು ಕೊಡಲ್ಲ, ಮಾಡಲ್ಲ ಅಂತ ಹೇಳ್ತಾರೆ,
ಹಾಂ. ಪಂಚಾಯತಿಯಿಂದ ದುಡ್ಡು ಕೊಟ್ಟಿಲ್ಲ, ಹಂಗಾಗಿ ಮಾಡಲ್ಲ.
ಮಾಡೋದಿಲ್ಲ.
ಕುಡಿಯೋ ನೀರಿನ ಸಮಸ್ಯೆ ಐತೆ, ಸೊಳ್ಳೆ ಸಮಸ್ಯೆ ಐತೆ, ಕರಡಿ ಕಾಟ ಐತೆ, ಲೈಟ್ಗಳು ಸರಿಯಾಗಿರಲ್ಲ, ಹಗಲೊತ್ತಲ್ಲಿ ಲೈಟ್ ಉರಿತದೆ.
ಹ್ಞೂ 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 ಇಲ್ಲ. ಹಾಂ, ಇಪ್ಪತ್ನಾಲ್ಕು ಗಂಟೆ ಇರುತ್ತೆ.
ಹ್ಞೂ, ಏನು ಓದ್ತೀಯ ರಾಜ ನೀನು?
ಬಾ ಮುಂದೆ ಬಾ. ಒಂಬತ್ತನೇ ಕ್ಲಾಸ್ ಓದ್ತೀಯಾ? ಏನು ನಿನ್ನ ಹೆಸರು?
ಬರುತ್ತೆ.
ಇವಾಗ ಒಂಬತ್ತನೇ ಕ್ಲಾಸ್ ಓದೋ ಹುಡುಗ, ನಿನ್ಗೆ ಹೇಳು, ನಿಮ್ಮೂರು ಚೆನ್ನಾಗಿದೆಯಾ? ಮತ್ತೆ ನಿಮ್ಮ ಮೆಂಬರ್ ಕೆಲಸ ಮಾಡ್ತಲ್ಲ, ಕೇಳಿಲ್ವ ನೀವು ಯಾರು? ಜವಾಬ್ದಾರಿ ತಗೋಬೇಕು.
ಇವು ಲೈಟ್ಗಳೆಲ್ಲ ಹಗ್ಲೊತ್ನಾಗ ಇರ್ತವೆ.
ಹಗ್ಲತ್ತಲ್ಲಿ ಉರಿತದ, ಅದು ಸರಿನಾ ಅಣ್ಣ?
ಹಾಂ, ಇಪ್ಪತ್ನಾಲ್ಕು ಇರ್ತವೆ.
ಹಗ್ಲತ್ತಲ್ಲಿ ಲೈಟ್ ಉರಿಯೋದು ಅದು ಉರಿಯೋ ಸರಿನಾ?
ಹಾಂ, ಆ ಸರ್ಕಾರಕ್ಕೆ ನಮಗೇನಿಲ್ಲ ಸಾರ್, ಸುಮ್ಮನೆ ವೇಸ್ಟ್ ಎಲ್ಲ, ನಮಗೇನು ನಷ್ಟ.
ಯಾರಿಗೂ ಸುಖ ಅದರಿಂದ? ನಮಗೇನಲ್ಲ, ನಿಮಗೆಲ್ಲ ನಷ್ಟ. ನೀವು ಉಪ್ಪಿಂದ ತಗೊಂಡು ಸಾಯೋವರೆಗೂ ಟ್ಯಾಕ್ಸ್ ಕಟ್ತೀರಲ್ಲ, ಅದ್ರದ್ದಲ್ಲ ನಷ್ಟ.
ಹಾಂ, ಹೌದು,
ಮತ್ತೆ ಯಾರಿಗೂ ನಷ್ಟ ಅದು?
ನಮಗೆ
ನಮಗೆ ಅಲ್ಲ. ಮತ್ತೆ ಹಗ್ಲೊತ್ತಲ್ಲಿ ಸುಮ್ಮನೆ ದೀಪ ಉರ್ಸೋದ್ರಿಂದ ಯಾರು ಸುಖ ಅದರಿಂದ? ಇವಾಗ ನೀವು ರೈತರಲ್ಲ, ಇವಾಗ ನಿಮ್ಗೆ ಎಷ್ಟು ಅವರ್ ಕರೆಂಟ್ ಕೊಡ್ತಾ ಇದಾರೆ?
ಸರ್ ನಮಗೆ ಇಪ್ಪತ್ನಾಲ್ಕು ಗಂಟೆ ತೆಗಿತಾರೆ ಸರ್.
ಇದು ಮೋಟ್ರಿಗೆ ಎಷ್ಟು ಅವರ್ ಕೊಡ್ತಾರೆ ರೀ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರ್ತದೆ ನಿಮ್ಮ ಮೋಟ್ರಿಗೆ
ಅಲ್ಲ, ಮೋಟಿಗೆ ಬೆಳಿಗ್ಗೆ ಒಂಬತ್ತು ಗಂಟೆ ನಾಲ್ಕು ಗಂಟೆ ತೆಗಿತಾರೆ.
ತೆಗಿತಾರೆ. ಹಾಂ ಹಾಂ ಆರ ನಾಲ್ಕು ತಾಸು ಕೊಡ್ತಾರೆ ಅಲ್ಲ.
ಹಾಂ, ಆರು ಆರು ತಾಸು ಇದು ಬರೋದು ನಮಗೆ.
ಇಲ್ಲಿ ಉರ್ಸೋ ಕರೆಂಟ್ನ ಕರೆಕ್ಟಾಗಿ ಉಳ್ಸಿದ್ರೆ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ಬೋದಲ್ಲ.
ನಾವು ಕೇಳಿದ್ವಿ, ಅದೇ ಮಾತು ಕೇಳಿದ್ವಿ ನಾವು.
ಹಾಂ, ಏನಂತಾರೆ?
ಏ ನೀವು ಯಾಕೆ ಕೇಳಂಗಿಲ್ಲ ಅಂತ.
ಹೇಳಂಗಿಲ್ಲ ಅಂತ. ಸರಿ, ಆಯಿತು, ಒಳ್ಳೇದು. ಇದು ಪರಿಸ್ಥಿತಿ. ಹಿರೇಕೆರೆಹಳ್ಳಿ ಅಲ್ವಾ ನಿಮ್ಮದು? ಯಾವ ಊರು ನಿಮ್ಮದು?
ಹಿರೇಕೆರೆ ಪಂಚಾಯತಿ, ಇದು ತಳವಳ್ಳಿ
ತಳವಾರಹಳ್ಳಿ.
Gram Panchayat ಹಿರೇಕೆರೆಹಳ್ಳಿ.
ತಳವಾರಹಳ್ಳಿ. ಏನು ಹೆಸರು ಪಂಚ ಇವರು ಮೆಂಬರ್ದು?
ಲಕ್ಷ್ಮಣ.
ಲಕ್ಷ್ಮಣ ಅವರು ಫೋನ್ ಎತ್ತಲಿಲ್ಲ, ಮಾತಾಡಿದ್ದೀವಿ ಇವಾಗ ಇವ್ರ ಸಮ್ಮುಖದಲ್ಲೇ. ಅವ್ರು ಬಿಜಿ ಇರ್ಬೇಕು ಮೋಸ್ಟ್ಲಿ, ಪಾಪ ರಾತ್ರಿ ಎಲ್ಲೆಲ್ಲಿ ಹೋಗಿರ್ತಾರೆ ಮೆಂಬರ್ಗಳೆಲ್ಲ. ಹ್ಞೂ, ಕಷ್ಟ ಇರುತ್ತೆ ಅವ್ರಿಗೂ. ಒಟ್ಟಲ್ಲಿ ತಳವಾರಹಳ್ಳಿಲಿ ಎಲ್ಲ ಸಮಸ್ಯೆಗಳು ಇದೆ. ಕಸ ಎತ್ತಲ್ಲ, ಮೋರಿ ಕ್ಲೀನ್ ಮಾಡಲ್ಲ, ಕುಡಿಯೋ ನೀರು ಸರಿ ಇಲ್ಲ, ಹಗಲೊತ್ತಲ್ಲಿ ದೀಪಗಳು ಉರಿತಾ ಇದೆ. ಆಯ್ತಾ? ಹಾಂ ಅಣ್ಣ,
ಟ್ಯಾಂಕ್ ನೀರು ನಮ್ಮ ನೆಲೆ ನೀರು ನೀರು ಬ- ಬಯಲ್ಲ.
ಹಾಂ ಹಾಂ, ನಿಮ್ಮ ಮನೆಗೆ ನೀರು ಬರಲ್ಲ?
ಅದು ಹಂಗೆ ಹೋಗ್ತವೆ. ನಮ್ಮ ಇಲ್ಲೇ ಏನು ನೀರು ಬಯಲ್ಲ. ಇದು ಒಳ್ಳೆ ಪೂರ್ತಿ ಮನೆ ಒಬ್ಬಂಗಲ್ಲ, ಅರ್ಧ ಅರ್ಧ ಊರಿಗೆ ಇಲ್ಲಿ ಪೂರ್ತಿ ನೀರು
ಹಾಂ, ಎಲ್ಲರಿಗೂ ನೀರು ಬರಲ್ಲ.
ಎಲ್ಲ ಸಮಸ್ಯೆ ಅಣ್ಣ ಇವು
ಬರಲ್ಲ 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 ನೀರು ಬರಲ್ಲ.
ಹಾಂ
ಪ್ರತಿಯೊಂದು. ನೀನು ಮನೆಗೆ ನೆಲ್ಲ ಹಾಕಿದ್ರೆ ಅಣ್ಣ,
ಈ ಊರಿಗೆ ಫುಲ್ ನೀರು ಬರಲ್ಲ.
ಹಾಂ
ನಾವು ಚರಂಡಿ ನೀರು ಇಟ್ಕೊಂತೀವಿ
ಅಷ್ಟು ನೀರು
ಹಾಂ
ಕೊಡಗಳು,
ನೀರು ಬರಲ್ಲ.
ಹಾಂ ಹಾಂ ಹಾಂ
ಅದ್ರ ತಕೊಂಬೇಕಷ್ಟೇ. ಅದ ಹುಳ ಬರ್ತದ
ಅಷ್ಟು ನೀರು ಓಣಿ ಪೂರ್ತಿ ನೀರು ಬರಲ್ಲ.
ಓಕೆ. ಇವಾಗ ನಿಮಗೆ ಇದು ಮನೆ ಮನೆಗೆ ಗಂಗೆ ಅಂತ ಹೇಳ್ಬಿಟ್ಟು ಅದು ಪೈಪ್ ಲೈನ್ ಹಾಕಿಲ್ಲ ನಿಮ್ಗೆ ಇನ್ನು?
ಇಷ್ಟೇ ಒಂದು
ಹಾಕ್ಯಾರೆ,
ಹಾಕಿದ್ದಾರೆ
ಅದರಲ್ಲೂ
ನಾವು ನಮ್ಗೆ ಬರಲ್ಲ,
ಹಾಕಿದ್ದಾರೆ ನೀರು ಬರಲ್ವಲ್ಲ.
ನೀರು ಬರಲ್ಲ, ಅದರಲ್ಲೂ ನೀರು ಬರಲ್ಲ.
ನಮ್ಗೆ ಬರಲ್ಲ ಬರಲ್ಲ.
ಹ್ಞೂ, ಮತ್ತೆ ಮತ್ತೆ ನೀವು ಪಿ ಡಿ ಒನ್ ಕೇಳಿಲ್ಲ?
ಕೇಳಿದ್ವಿ, ಕಿಲೋ ನಂಬರ್ ಕೊಡ್ತೀವಿ, ನಾವು ಮಾತಾಡ್ತೀರ
ಹಾಂ, ಕೊಡಿ ಮತ್ತೆ, ಅದನ್ನೇ ತಾನೇ ಕೇಳಿದ್ದು ಪಿ ಡಿ ಒನ್ನ, ಪಿ ಡಿ ಒ ನಂಬರು.
ನಮ್ಗೆ ನೀರು ನೀರು ಅಷ್ಟು ಬಾ ಡ್ರಾಪ್ ಬಾ ನೀರು ನಮ್ಗೆ.
ಹಾಂ
ಹಂಗೆ ಹಂಗೆ ಹೋಗ್ತವೆ, ಹಿಂಗೆ ಹಿಂಗೆ ಬರ್ತವೆ. ನಮ್ಗೆ ನೀರು ಬರಲ್ಲ.
ಹ್ಞೂ, ಪಿ ಡಿ ಒ ಒಂಬತ್ತು ಗಂಟೆಗೆ ಫೋನ್ ಎತ್ತಾರ? ಎತ್ತಾರನಪ್ಪ ಪಾಪ ಅವರೆಲ್ಲ, ಎತ್ತಲ್ಲ ಅಂತ ಕಾಣ್ತೀವಿ.
ಎಲ್ಲ ರಾತ್ರಿ ಎಲ್ಲ ಮಕ್ಕಂಡಿರ್ತಾರ
ಅದೇ ಅದೇ ಅದೇ, ರಾತ್ರಿ ಎಲ್ಲ ಮಕ್ಕಂಡಿರಲ್ಲ, ಅದಕ್ಕೆ ಎತ್ತಲ್ಲ. ರಾತ್ರಿ ಮಕ್ಕಂಡ್ರೆ ನೀನು ಎದ್ದಿದೆಯಲ್ಲ, ಹಂಗೆ ಎದ್ದಿರೋರು ಅವರು.
ಅಣ್ಣ. ನಾವು ನಾಲ್ಕು ಗಂಟೆಗೆ ಎದ್ದೇಳ್ತೇವೆ ರೈತರು ನಾವು.
ಹಾಂ, ಹೌದೇ,
ನೀವು ಹತ್ತು ಕೆಲಸ ಹತ್ತು ಗಂಟೆಗೆ ಎದ್ದೇಳ್ತೀರಿ ನೀವು, ಹೌದಾ?
ಕರೆಕ್ಟು. ಅದಕ್ಕೆ ನಾವು ಹಿಂಗಿರೋದು, ನೀವು ಹಿಂಗಿರೋದು.
ಹ್ಞೂ, ಮತ್ತೆ ಅದರಲ್ಲಿ ಏನಿಲ್ಲ, ಮಾತಾಡ್ತೀನಿ
ಏನು ಹೆಸರು ಪಿ ಡಿ ಅದು?
ಏನೂ ಗೊತ್ತಿಲ್ಲ, ಮಾತಾಡ್ತೀನಿ.
Hello hello sir, P D O ಅವರಾ? ನಮಸ್ಕಾರ, ನನ್ನ ಹೆಸರು ಬಳಗಾರ ಅಂತ Nimma Vaani ಯೂಟ್ಯೂಬ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ತಳವಾರಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಇದ್ದೀನಿ ಸರ್. ನಿಮ್ಮ ಈ ಹಗಲೊತ್ತಲ್ಲಿ ಬೀದಿ ದೀಪಗಳು ಏನು ಕುರಿಯುತ್ತೆ ಸರ್? ಹಗಲೊತ್ತಲ್ಲಿ ಬೀದಿ ದೀಪಗಳು ಯಾಕೆ ಉರಿಯುತ್ತೆ ನಿಮ್ಮಲ್ಲಿ? ಏನು ಮಾಡಬೇಕು?
ಇಷ್ಟೇ ಫೋನ್ ಮಾಡಿ ಹಿಂಗೆ ಹೇಳ್ತಾವೆ.
ಇದು ನಮ್ಮ ಪಿ ಡಿ ಒಗಳ ಪರಿಸ್ಥಿತಿ. ಹ್ಞೂ ಇವ್ರು ನಂಬ್ಕೊಂಡು ನಮ್ಮ ರಾಜಕಾರಣಿಗಳನ್ನು ಇವರು ಒಳ್ಳೆಯವರು ಉತ್ತಮರು ಅಂತಾರೆ. ನಂಬರ್.
Nimma Vaani, ಇದು ಕನ್ನಡಿಗನ ಧ್ವನಿ.